ಧಾರಾವಾಹಿಯಲ್ಲಿ ತುಂಬ ಚೆನ್ನಾಗಿ ದುಡ್ಡು ಮಾಡಿಬಿಡ್ಬೋದು, ಇವ್ರ ಹತ್ರ ಮನೆ ಇದೆ, ಕಾರಿದೆ, ಬಂಗ್ಲೆ ಇದೆ, ನೆಟ್ವರ್ತ್ ಆಗಿದೆ, ಹೇಗಿದೆ ಅಂತ ಜನ ನಿಮ್ಮನ್ನ ಹೊರಗಡೆ ಹೋದಾಗ ಕೇಳ್ತಾರ ಪೇಮೆಂಟ್ ತುಂಬ ಜನ
ಕೇಳ್ತಾರೆ. ಹಳ್ಳಿ ಕಡೆಯವರು ಪಾಪ ಇನ್ನಸೆಂಟ್ ಇರ್ತಾರಲ್ವ, ಅವ್ರು ಕೇಳ್ತಾರೆ ಎಷ್ಟು ಕೊಡ್ತಾರೆ ನಿಮಗೆ ಅಂತ ಕೇಳ್ತಾರೆ, ಇಲ್ಲ ಅಂತ ಹೇಳಲ್ಲ, ಅದನ್ನು ಹೇಳೋಕ್ಕಾಗಲ್ಲ, because each person varies, ಅದನ್ನು ಮಾತ್ರ ಹೇಳೋಕ್ಕಾಗಲ್ಲ.
ಹೇಳಿ ಮೇಡಮ್ ಎಷ್ಟು ಕೊಡ್ತಾರೆ
ಬಟ್ ಕೇಳ್ತಾರೆ, ಡೆಫಿನೆಟ್ಲಿ ಕೇಳ್ತಾರೆ.
ಕೇಳ್ತಾರೆ. ಏನು ಹೇಳ್ತೀರಿ ನೀವಾಗ?
ಏನೋ ಒಂದು ಕೊಡ್ತಾರಮ್ಮ ಅಂದ್ಬಿಡೋದು.
ತುಂಬಾ ರಿಚ್ ಇರ್ತಾರೆ ಅನ್ನುವಂಥದ್ದು ಕೂಡ ಅನ್ಸುತ್ತೆ.
ಅವ್ರಿಗೆ ಪಾಪ ಅನಿಸುತ್ತೆ, ಯಾಕಂದರೆ ಕೆಲವೊಂದು ಸಲ ಹೇಳ್ತಾರೆ ಅವರು, ಅಂದರೆ ತುಂಬ ಕಷ್ಟ ಇದೆ ಮನೆಯಲ್ಲಿ, ಅವ್ರು ಏನು ಅನ್ಕೋತಾರೆ, ಕೋಟಿಗಟ್ಟಲೆಯಲ್ಲಿ ದುಡಿತೀವಿ ನಾವು, ಅದಕ್ಕೆ ಅವ್ರಿಗೆ ಪಾಪ ಸಹಜ, ಅದೇ very innocent people, naive people ಅಲ್ವಾ, ಕೇಳ್ತಾರೆ, ಇಲ್ಲ ಅಂತಲ್ಲ. ಬಟ್ ಇಲ್ಲೇನು ಟೆಲಿವಿಷನ್ ನಿಮಗೆ ತುಂಬ ಏನು ಕೊಡಲ್ಲ.
ಹ್ಮ್
There is a limit for television to pay you. Maybe stars ಬಂದಾಗ ಡೆಫಿನೆಟ್ಲಿ ಅವ್ರಿಗೆ ಕೊಡ್ತಾರೆ, ಬಟ್ ಟೆಲಿವಿಷನ್ ಆರ್ಟಿಸ್ಟಾಗಿ ನಾನು ಬಂದಿರೋದ್ರಿಂದ ಒಂದು ಬಜೆಟ್ ಅನ್ನೋದಿರುತ್ತೆ, ಆ ಬಜೆಟ್ಗೆ ಅಷ್ಟೇ ಕೊಡೋದು ಅವರು.
ಹ್ಮ್ ಸಾಕಷ್ಟು ವರ್ಷಗಳಿಂದ ಈಗ ಯಾರೋ ಒಬ್ರು ಆಕ್ಟರ್ ಆಗ್ತಾರೆ ಆಗಿದ್ದಾರೆ ಅಂದ್ರೆ ಅವ್ರಿಗೊಂದು ಕನಸಿರುತ್ತೆ, ನಾನು ಈ ನಟನ ಜೊತೆ ಈ ನಟಿಯ ಜೊತೆ ಒಂದು ಆಕ್ಟ್ ಮಾಡಬೇಕು, ಸ್ಕ್ರೀನ್ ಶೇರ್ ಮಾಡಬೇಕು ಅಂತ. ನಿಮ್ಗೆ ಆ ರೀತಿ ಏನಾದರೂ ಇತ್ತಾ ಡೇ ಒನ್ನಲ್ಲಿ?
ನನಗೆ ಅನಂತ್ನಾಗ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಮನಸ್ಸಿತ್ತು, ಅದು ಫುಲ್ಫಿಲ್ ಆಯಿತು.
ಹಾಂ ಹಾಂ
ನಾನು ಮದುವೆ ಮಮತೆಯ ಕರೆಯೋಲೆ ಅಂತ ಮಾಡಿದೆ, ಅದರಲ್ಲಿ ಅನಂತ್ ಸರ್ ಜೊತೆ. ಹಾಗೆ ಲಕ್ಷ್ಮೀ ಮೇಡಮ್ ಜೊತೆ ಮಾಡಬೇಕು, ಹಿಂದೆ ಸೀನಿಯರ್ ಆರ್ಟಿಸ್ಟ್ ಲಕ್ಷ್ಮೀ ಮೇಡಮ್ ಜೊತೆ ಮಾಡಬೇಕು ಅಂತ ತುಂಬ ಮನಸ್ಸಿತ್ತು.
ಹ್ಮ್
ಅದು ಈಗ ನನಗೆ ಒದಗಿ ಬಂದಿದೆ.
ಹ್ಮ್
ಗಣೇಶ್ ಸರ್ ಒಂದು ಸಿನಿಮಾ ಮಾಡ್ತಿದ್ದಾರೆ, ಅದರಲ್ಲಿ ಹೀರೋಯಿನ್ ಅಮ್ಮ ಮಾಡ್ತಿದ್ದೀನಿ. ಅವ್ರು ಗಣೇಶ್ ಸರ್ ಅಜ್ಜಿ ರೋಲ್ ಮಾಡ್ತಿದ್ದಾರೆ, ನಂಗೆ ಗೊತ್ತಿಲ್ಲ ನನಗೆ ಅವ್ರಿಗೆ ಕಾಂಬಿನೇಷನ್ ಇದೆಯಾ ಅಂತ, but I am so excited, at least ಅವರನ್ನು ನೋಡ್ಬೋದು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇದೆ.
okay.
ನಂಗೆ ತುಂಬ ಇಷ್ಟ ಆ ಪೇರ್, ತುಂಬ ಇಷ್ಟ ನನಗೆ.
ಯಾವ ನಟಿ ನಿಮ್ಮ ಫೇವ್ರೆಟ್?
ಕನ್ನಡ ಸಿನಿಮಾನಲ್ಲ ನನಗೆ ಆ್ಯಕ್ಚುಲಿ ಆವಾಗ ಅಂದರೆ ಒಂದು ನಾನು ಕಾಲೇಜ್ನಲ್ಲಿದ್ದಾಗ ಸುಧಾರಾಣಿ ಮೇಡಮ್ ತುಂಬ ಇಷ್ಟ ನನಗೆ, ಇವತ್ತಿಗೂ ಅವ್ರು ಕಂಡ್ರೆ ಭಾಳ ಇಷ್ಟ.
ಹಾಂ ಹಾಂ
Malashri ma'am and Shruti ma'am, ಇವ್ರು ಮೂರು ಜನ ನನಗೆ ಬಹಳ ಇಷ್ಟ.
ನಟರು
ಶಂಕರ್ ನಾಗ್ ಸರ್ ಭಾಳ ಇಷ್ಟ ನನಗೆ, ತುಂಬ ಇಷ್ಟ.
ಓಕೆ. ಯಾವ ಸಿನಿಮಾ ಅತಿ ಹೆಚ್ಚು ನೋಡಿದ್ದೀರಿ? ಇನ್ಫ್ಲುಯೆನ್ಸ್ ಆಗಿರೋದು ಅಂದ್ರೆ ಯಾವುದು ಜಾಸ್ತಿ?
ಆನೆಸ್ಟಾಗಿ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಸಿನಿಮಾ ಕರ್ಕೊಂಡು ಹೋಗ್ತಿರ್ಲಿಲ್ಲ.
ಓಕೆ.
ಸೊ ತುಂಬ ಕಡಿಮೆ ನಾನು ಸಿನಿಮಾ ನೋಡಿರೋದು.
ಹ್ಮ್
ಅವರು ಎಂಟರ್ಟೈನೇ ಮಾಡ್ತಿರ್ಲಿಲ್ಲ. ಹೋದರೂ ನಮ್ಮ ಅಪ್ಪ ಅಮ್ಮ ಹೋಗೋರೇ ಹೊರತು ನಮ್ಮನ್ನು ಕರ್ಕೊಂಡು ಹೋಗೋದು ತುಂಬ ಕಡಿಮೆ. ನನಗೆ ಗೊತ್ತಿರೋ ಹಾಗೆ ನಾನು ನೋಡಿರೋ ಸಿನಿಮಾಗಳು ಅಂದರೆ ನಂಗೆ ಇನ್ನೂ ನೆನಪಿದೆ. ಶಂಕರಾಭರಣಂ ತುಂಬ ಚಿಕ್ಕವಳು ಆವಾಗ, ಆಮೇಲೆ ಸಾಗರ ಸಂಗಮು, ಆಮೇಲೆ ಚೋಟಾ ಚೇತನ್ ಅಂತ ಒಂದು ಆವಾಗ ಒಂದು ಸಿನಿಮಾ ಬಂದಿತ್ತು, 3D, first 3D cinema ಅನ್ಸುತ್ತದು, ಅದಷ್ಟೇ ನೋಡಿರೋದು ನೆನಪಿದೆ ನನಗೆ, ತುಂಬ ಕಡಿಮೆ.
ಹಾಂ
ಆಮೇಲೆ ಪುಟಾಣಿ ಏಜೆಂಟ್ 1 2 3 ಆ ಥರ ಮಕ್ಕಳ ಸಿನಿಮಾ ಬಂದರೆ ಕರ್ಕೊಂಡು ಹೋಗೋರು, ಅದು ಬಿಟ್ಟರೆ ಸಿನಿಮಾಗೆ ತುಂಬ ಕಡಿಮೆ ನಮ್ಮ ಪೇರೆಂಟ್ಸ್ ಕರ್ಕೊಂಡು ಹೋಗಿರೋದು.
ಹ್ಮ್ ಓಕೆ ಓಕೆ. ಕೊನೆಯದಾಗಿ ಇವತ್ತಿಗೆ ನಿಮ್ಮನ್ನ ಎಲ್ಲಾ ಪಾತ್ರಗಳಲ್ಲೂ ಗುರುತಿಸಿ ನಿಮ್ಮನ್ನ ಮಾತಾಡ್ಸೋರು, ಪ್ರೀತಿ ಮಾಡೋರು, ಅವ್ರಿಗೆಲ್ಲ ಏನ್ ಹೇಳ್ತೀರಿ ಅಂತ?
ಅವ್ರ ಪ್ರೀತಿಗೆ ನಾನು ಮ್ಯಾಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಒಂದು ಪ್ರೀತಿ ತುಂಬ ಅಂದರೆ ನಿಷ್ಕಲ್ಮಶವಾದಂಥ ಪ್ರೀತಿ. ತುಂಬ ಪುಣ್ಯ ಮಾಡಿದ್ದೀನಿ ನಾನು ಆ ಪ್ರೀತಿ ಪಡೆಯೋಕ್ಕೆ. ಆ್ಯಂಡ್ ಇದೇ ಥರ ಪ್ರೀತಿ ಮಾಡ್ತಾಯಿರಿ, ಇದೇ ಥರ ಹಾರೈಸ್ತಾಯಿರಿ, ಆಶೀರ್ವಾದ ಮಾಡ್ತೀರಿ.
Okay.
Thank you so much.
So ಇದಿಷ್ಟು ಕೂಡ ಪ್ರಸ್ತುತ ಶಾರದಾ ಧಾರಾವಾಹಿಯಲ್ಲಿ ಒಂದು ಅಮ್ಮನ ಪಾತ್ರ ಮಾಡ್ತಾ ಇರುವಂತಹ ಸ್ವಾತಿ ಅವರ ಮಾತುಗಳು. ಒಂದಷ್ಟು ಅವರ ಕರಿಯರ್, ಸಿನಿಮಾ ಜರ್ನಿ ಅಥವಾ ಸೀರಿಯಲ್ ಜರ್ನಿ, ಯಾವ ರೀತಿ ಅವರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ, ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.